ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಬೈರಾರೆಡ್ಡಿ ಸಲಹೆ ನೀಡಿದರು.
ಚಿಂತಾಮಣಿ ನಗರದ ಕೆಎಸ್‌ಆರ್‌ಟಿಸಿ ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಬೈರಾರೆಡ್ಡಿ ಭಾಗವಹಿಸಿ ಮಾತನಾಡಿದ್ದಾರೆ. ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತಿದೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದು ಹೇಳಿದ್ದಾರೆ. ಸಾರಿಗೆ ಇಲಾಖೆಯ ಜಿಲ್ಲಾಧಿಕಾರಿ ಬಸವರಾಜ್ ಮಾತನಾಡಿ, ಚಾಲಕರು ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವ ರಕ್ಷಣೆಗೆ ಆದ್ಯತೆ ನೀಡಬೇಕು ಎಂದು ಹೇಳಿದ್ದಾರೆ.
ಏನು ಈ ಅಪಘಾತಗಳನ್ನ ಕಡಿಮೆ ಮಾಡುವಂತ ಚಾಲಕರಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ 7 ವರ್ಷಗಳು ಸತತವಾಗಿ ಯಾರು ಅಪಘಾತವಿಲ್ಲದಲೇ ಅಪಘಾತ ರಹಿತವಾಗಿ ಚಾಲನೆ ಮಾಡ್ತಾರೆ ಅವರಿಗೆ ಬೆಳ್ಳಿ ಪದಕನ ನೀಡ್ತೀವಿ. ಅದೇ ರೀತಿ 10-15 ವರ್ಷಗಳ ಕಾಲ ಅಪಘಾತ ರಹಿತ ಚಾಲನೆ ಮಾಡಿದಂಥ ಚಾಲಕರನ್ನ ಗುರುತಿಸಿ ಅವರಿಗೆ ಒಂದು ಗೋಲ್ಡ್ ಮೆಡಲ್ ಸಹ ಕೊಡ್ತೀವಿ. ಸಿಲ್ವರ್ ಅಂಡ್ ಗೋಲ್ಡ್ ಮೆಡಲ್ ಅನ್ನೋದು ತುಂಬಾ ಸಾಮಾನ್ಯ ವಿಷಯ ಅಲ್ಲ. ನಾವೆಲ್ಲ ಬರೀ ವಿದ್ಯಾಭ್ಯಾಸ ಮಾಡಿದಂತ ಇವರಿಗೆ ಯೂನಿವರ್ಸಿಟಿಗಳಿಗೆ ಕೊಡ್ತಾರೆ, ಸ್ಕೂಲ್ ಮಕ್ಕಳು ಕೊಡ್ತಾರೆ. ಆದ್ರೆ ನಮ್ಮ ಚಾಲಕ ನಿರ್ವಾಹಕರಿಗೂ ಅದೊಂದು ಅವಕಾಶ ಇದೆ. ಇದು ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಹೆಚ್ಚಿನ ರೀತಿಯಲ್ಲಿ ಈ ಸಿಲ್ವರ್ ಮೆಡಲ್ ಗೋಲ್ಡ್ ಮೆಡಲ್ ತಗೊಳ್ಳೋಂಥ ಡ್ರೈವರ್ಸ್ ಜಾಸ್ತಿ ಆಗ್ಬೇಕು. ಒಂದು ಅಂತ ಚಾಲಕರನ್ನು ಒಂದು ಉತ್ತೇಜನ ನೀಡಿ ಈಗ ನಮ್ಮ ಇದರಲ್ಲಿ ಚಿಕ್ಕಬಳ್ಳಾಪುರ ವಿಭಾಗದಲ್ಲಿ ಸುಮಾರು 150 ಜನ ಚಾಲಕರು ಸಿಲ್ವರ್ ಮೆಡಲ್ ತಗೊಂಡಿದ್ದಾರೆ, ಸುಮಾರು 30 ಜನ ಚಾಲಕರು ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಇದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ಬೇಕು. ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಯ್ತು ಅಂದ್ರೆ ಖಂಡಿತ ನಮ್ಮ ಚಾಲಕರಿಂದ ಅಪಘಾತ ಆಗುವಂಥದ್ದು ಕಡಿಮೆ ಆಗುತ್ತೆ ಅಂತ ನಾವೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದುವರೆದಂತೆ ಏನು ಅಪಘಾತಗಳನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಏನು ರಾತ್ರಿ ಸೇವೆಯ ನಮ್ಮ ವಾಹನಗಳೇನಿದಾವ ಎಲ್ಲಾ ಕಡೆನೂ ಸಹ ಒಂದು ಚೆಕ್ ಪಾಯಿಂಟ್ ಅಂತ ಮಾಡಿದೀವಿ. ಏನು ಈಗ ಮುಳಬಾಗಿಲು ಕಡೆ ಹೋದ್ರೆ ನಗ್ಲಿನಲ್ಲಿ, ನಮ್ಮ ಬಾಗೇಪಲ್ಲಿ ರೋಡ್ನಲ್ಲಿ, ಹೈದರಾಬಾದ್ ರೋಡ್ನಲ್ಲಿ ಹೋಗ್ಬೇಕು ಅಂತಂದ್ರೆ ನಮ್ಮ ಪೆನುಗೊಂಡ ಚೆಕ್ ಪೋಸ್ಟ್ನಲ್ಲಿ, ಈ ತರ ಮುಖ್ಯ ರಸ್ತೆಗಳಲ್ಲಿ ಒಂದೊಂದು ಹೋಟೆಲ್ಗಳ ಹತ್ರ ನಾವು ಸಿಬ್ಬಂದಿಗಳಿಟ್ಟು, ಏನು ನಮ್ಗೆಲ್ಲ ಗೊತ್ತಿದೆ ರಾತ್ರಿ ಹೊತ್ತು ರೋಡ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲಿ ಓಡಬೇಕು, ಗಾಡಿಗಳು ಓಡ್ತಾ ಇರ್ಬೇಕಾದ್ರೆ 100-200 ಕಿಲೋಮೀಟರ್ ಕಂಟಿನ್ಯೂಸ್ ಓಡ್ತಾ ಇರ್ಬೇಕಾದ್ರೆ ವಿತೌಟ್ ಸ್ಟಾಪು ನಮ್ಗೆ ಆಟೋಮೆಟಿಕ್ ಆಗಿ ನಿದ್ರೆ ಅನ್ನೋದು ಬಂದೇ ಬರುತ್ತೆ. ಅವಾಗ ಎಲ್ಲಾದ್ರೂ 1 ನಿಮಿಷ ಅಥವಾ 2 ನಿಮಿಷ ನಮ್ಮ ಚಾಲಕರು ಬಸ್ಸನ್ನ ನಿಲ್ಲಿಸಿ ಕೆಳಗಡೆ ಇಳಿದು ಮುಖ ತೊಳ್ಕೊಂಡು ಮತ್ತೆ ಮೇಲ್ಕತ್ತಿದ್ರೆ ಖಂಡಿತ ಅವರು ಏನು ಸ್ವಲ್ಪ ನಿದ್ದೆ ಒಂದು ಮಂಪರು ಏನು ಬರುತ್ತೋ ಅದು ಖಂಡಿತ ಅದನ್ನ ಅವಾಯ್ಡ್ ಮಾಡ್ಬೋದು. ಮತ್ತೆ.
ಜನವರಿ ತಿಂಗಳಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅದ್ರ ಉದ್ದೇಶ ಏನು ಅಂತೇಳಿ ತಮಗೆಲ್ಲ ಗೊತ್ತಿರೋಂಥ ವಿಷಯ ಅಂದ್ಕೊಂಡಿದ್ದೀನಿ. ಉದ್ದೇಶ ಏನಿಲ್ಲ, ಅಪಘಾತಗಳನ್ನು ಕಡಿಮೆ ಮಾಡುವ ಉದ್ದೇಶ ಒಂದೇ. ಅಂದರೆ ಪ್ರತಿ ವರ್ಷ ಅಪಘಾತಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ? ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ವೆಹಿಕಲ್ ಜಾಸ್ತಿ ಆಗ್ತಾಯಿದೆ. ಪ್ರತಿ ವರ್ಷ ಇನ್ಕ್ರೀಸ್ಮೆಂಟ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಅಂದರೆ ಜನರು ಮತ್ತು ರೋಡ್ಗಳು ಅಷ್ಟೇ ಇದೆ.
ಯಾವಾಗ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಯಾವಾಗ ಇವು ವಾಹನಗಳು ಜಾಸ್ತಿ ಆಗುತ್ತೆ, ಅಪಘಾತಗಳು ಜಾಸ್ತಿ ಆಗುತ್ತೆ. ಅದನ್ನು ಕಡಿಮೆ ಮಾಡುವ ಉದ್ದೇಶದಿಂದ ನಾವೆಲ್ಲ ಈ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಯಾರು ನಾವು ನಮ್ಮ ಸಾರಿಗೆ ಇಲಾಖೆ, ನಿಮ್ಮ KSRTC ಮತ್ತು ಎಲ್ಲ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಅದು ಸಂಯುಕ್ತ ಆಶ್ರಯದಲ್ಲಿ ಎಲ್ಲ ಪ್ರತಿ ದಿವಸನೂ ನಾವು ಪ್ರತಿ ಜನವರಿ 1ರಿಂದ 31ರವರೆಗೂ ನಾವು ಸಪ್ತಾಹವನ್ನು ಆಚರಣೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಪ್ರೋಗ್ರಾಮ್. ಯಾಕೆಂದರೆ ದಿನೇ ದಿನೇ ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟು ಇದನ್ನ ಒಂದು ತಿಂಗಳು ಮಾಸಾಚರಣೆ ಆಚರಣೆ ಮಾಡಬೇಕು, ಇದರಿಂದ ಅಪಘಾತಗಳನ್ನ ತಡೆಗಟ್ಟಬೇಕು ಅಂತ ಈ ಪ್ರೋಗ್ರಾಮ್ನ ತಂದಿದೆ. ನಾವೇನು ಮಾಡ್ತೀವಿ, ಈ ತಿಂಗಳು ಮಾತ್ರ ಈ ಥರ ಅಟೆಂಡ್ ಮಾಡ್ಬಿಡ್ತೀವಿ, ಬೇರೆ ಟೈಮಲ್ಲಿ ಅಟೆಂಡ್ ಮಾಡೋದಿಲ್ಲ ಪ್ರೋಗ್ರಾಮ್ಗಳನ್ನ. ಅದನ್ನೆಲ್ಲ ನಾವು ಮಾಡಬೇಕಾಗುತ್ತೆ. ಪ್ರತಿ ದಿವಸನೂ ನಮ್ಮ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ, ಅಪಘಾತಗಳನ್ನ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ಗಳನ್ನ ಕಡಿಮೆ ಮಾಡಬೇಕು ಅಂತ ಈ ಪ್ರೋಗ್ರಾಮ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಈ ಅಪಘಾತಗಳು ಹೇಗಾಗ್ತವೆ, ಅಪಘಾತಗಳಿಗೆ ಕಾರಣಗಳೇನೇನು ಅಂತ ಒಂದು ಪಟ್ಟಿ ಮಾಡ್ಕೊಳ್ಬೇಕು, ಯಾವ್ದೋ ಲಿಸ್ಟ್ ಮಾಡ್ಕೊಳ್ಬೇಕು. ಅಪಘಾತಗಳಿಗೆ ಕಾರಣ ಏನಂದ್ರೆ ನೀವೇ ಹೇಳ್ಬೋದೆಲ್ಲ ಗೊತ್ತಿರುತ್ತೆ. ಒಂದು, ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದಿಲ್ಲ ನಾವು. ಒಂದು ಲೈನ್ ಡಿಸಿಪ್ಲಿನ್ ಆಗಲಿ, ಲೈನ್ ನಿಮಗೆ ಲೈನ್ಗಳಲ್ಲಿ ಇರುತ್ತೆ, ಅಲ್ಲಿ ಓವರ್ಟೇಕ್ ಎಲ್ಲಿ ಮಾಡಬೇಕು, ಲೆಫ್ಟಲ್ಲಿ ಹೋಗ್ಬೇಕಾ ರೈಟಲ್ಲಿ ಹೋಗ್ಬೇಕಾ, ಅದನ್ನು ಫಾಲೋ ಮಾಡಬೇಕು. ಆಮೇಲೆ ನೈಟ್ ಟೈಮಲ್ಲಿ ಕೆಲವೊಂದ್ರಲ್ಲಿ ಡ್ರೈವರ್ಸ್ಗಳು ಹೈ ಬೀಮಲ್ಲೇ ಬರ್ತಾ ಇರ್ತಾರೆ. ಅಟ್ಲೀಸ್ಟ್ ಆಪೋಸಿಟ್ ಗಾಡಿ ಬಂದಾಗ ಲೈಟ್ನ ಡಿಮ್ ಮಾಡಿ ಮಾಡಬೇಕು, ಅದರಿಂದನೂ ಸ್ವಲ್ಪ ಅಟ್ಲೀಸ್ಟ್ ಎಚ್ಚರಿಕೆ ಆಗುತ್ತೆ. ಆಮೇಲೆ ಹಂಪ್ಸ್ಗಳಿರುತ್ತಲ್ಲ, ಹಂಪ್ಸ್ಗಳಲ್ಲಿ ಕೆಲವು ಅಬ್ಸರ್ವ್ ಮಾಡಲ್ಲ. ಕೆಲವೊಂದು ಏನಾಗುತ್ತೆ, ವೈಟ್ ಲೈನ್ ಹಾಕಿರ್ತಾರೆ ಹಂಪ್ಸಲ್ಲಿ, ಕೆಲವೊಂದು ಬೈ ಡ್ಯೂರಬಿಲಿಟಿ ಅಥವಾ ಸಾವ್ದೋಗ್ಬಿಟ್ಟು ಎಲ್ಲ ಕಾಣಿಸಲ್ಲ. ಅಲ್ಲಿ ಹಂಪ್ಸ್ಗಳಲ್ಲಿ ಜಂಪ್ ಮಾಡ್ತಾರೆ, ತಕ್ಷಣ ಬ್ರೇಕ್ ಹಾಕ್ತಾರೆ, ಅಥವಾ ಹಿಂದೆಯಿಂದ ಬಂದು ಗಾಡಿ ಆಕ್ಸಿಡೆಂಟ್ ಆಗ್ತಾರೆ. ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ, ಕೆಎಸ್‌ಆರ್‌ಟಿಸಿ ವ್ಯವಸ್ಥಾಪಕರಾದ ಸವಿತಾ, ಎಆರ್ಟಿಒ ಇನ್ಸ್ಪೆಕ್ಟರ್ ದಾಸೇಗೌಡ, ಡಿಎಂಎ ಮಲ್ಲಿಕಾರ್ಜುನ ಕಲ್ಲಗೇರಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. Islam Pasha, MMTV news, Chintamani.